ತಾಸುಗಟ್ಲೆ ಬೇಕು ನನಗೂ. ದಿನ ರೂಢ ಬಿದ್ದೈತಿ ನನಗೆ. ಹೆಂಗ್ ಮಾಡೋದು, ಎಟ್ ಹೇಳಂದ್ರಿ?
sadguru ಸಂಗಮೇಶ್ವರ ಮಹಾರಾಜ್ ಕಿ. ಸಾಕಾಬಿಟ್ಟು ಹೇಳಪ್ಪ.
ಹಾ, ಇದೊಂದು ಮಂಗಲದ ಪ್ರಸಂಗ. ಈ ಪುಣ್ಯ ಭೂಮಿಯೊಳಗ sadguru samarth ಗಿರಿಮಲ್ಲೇಶ್ವರ ಮಹಾರಾಜರ ಮಗ್ಗಲದೊಳಗ sadguru samarth ಹನುಮಂತಪ್ಪ ಮಹಾರಾಜರ ದೇವಾಲಯ ನಿರ್ಮಾಣ ಆಗೈತಿ. ಬಹಳ ಸುಂದರವಾಗಿ ನಿರ್ಮಾಣ ಆಗೈತಿ. ಆ ಸುಂದರವಾದಂಥ ದೇವಾಲಯದೊಳಗೆ ಸುಂದರವಾದಂಥ ಹನುಮಂತಪ್ಪನವರ ಮೂರ್ತಿ ವಿರಾಜಮಾನ ಆಗೈತಿ. ನಾವು ಗರ್ಭಗುಡಿ ಎದುರಿಗೆ ಹೋದ ಕೂಡಲೇ ಹನುಮಂತಪ್ಪ ಮಹಾರಾಜರು ನಮ್ಮನ್ನು ಅಪ್ಕೋತಾ ಇದ್ದಾರೆ. ಹೊರಗೆ ನಿಂತು ನೋಡಿದ್ರೆ ನೋಡ್ರಿ, ಮ್ಯಾಲ ಬಂಗಾರ ಕಳಸ್ ಕುಂತೈತಿ. ಈ ಎಲ್ಲ ಕಾರ್ಯಕ್ರಮಗಳು ತಮ್ಮೆಲ್ಲರ ಇಚ್ಛಾ, ನಿಮಗೆಲ್ಲ ಇಚ್ಛಾ ಇತ್ತು ಹನುಮಂತಪ್ಪ ಮಹಾರಾಜರು ಗುಡಿ ಕಟ್ಟುವರು, ಹನುಮಂತಪ್ಪ ಮಹಾರಾಜರು ಗುಡಿ ಕಟ್ಟುವರು, ಅವರ ಎಲ್ಲ ಇದಕ್ಕೆ ಕಾರಣ, ಅವರ ಎಲ್ಲ ಇದಕ್ಕೆ ಕಾರಣ ಅಂತ ಎಲ್ಲರಿಗೂ ಇದು ಕಾಡುವಂತ ಪ್ರಶ್ನೆ. ನಮಗೊಂದು 10-20 ಸಲ ಅಂದಾಗ ನಾ ಹೇಳಿದೆ, ಗಿರ್ಮಲ್ಲಪ್ಪ ಮಹಾರಾಜರ ಗುಡಿ ಮುಗಿಲಿ, ಮುಗಿದ ಕೂಡ್ಲೇನ ಕಟ್ಸುನು ಅಂತ. ನಮ್ಮಲ್ಲಿ ಭಾಳ ನಾವು ನಾಮ್ ತಗೊಂಡಿದೀವಿ, ನೇಮ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ ಖರೆ. ಆದ್ರೆ ನಮ್ಮೊಳಗಿನ ಜಾತಿನ ಹೋಗಿಲ್ಲ. ನಮ್ ಜಾತಿಗೆ ಅಂಟಿಸ್ಕೊಂಡ್ ಬಿಡ್ತೀವಿ ನಾವು. ಇವತ್ತು ಈ ದೇಶದೊಳಗ ಎಂತಿಂತ ಮಹಾತ್ಮರಾಗ್ಯಾರ, ಅವ್ರ ಜಾತಿಗೆ ಎಷ್ಟ ಸೀಮಿತನ? ಜಾತಿ ಹಿಡ್ಕೊಂಡು ಹೋಗಿದ್ರ ಅವ್ರ ಮಹಾತ್ಮರಾಕ್ಕಾರನ ಆಗ್ಯಾರನ? ಹೇಳ್ರಿ ನೋಡೋಣ. ಇದನ್ನ ಅಳಕಿಸೋ ಸಲುವಾಗೇನೆ ಇಂಚಗೇರಿ ಸಂಪ್ರದಾಯ ಹುಟ್ಟುಕೊಂಡೈತಿ, ಹೌದಲ್ಲ? ಹಂಗ ಇಟ್ಕೊಂಡು ಹನುಮಂತಪ್ಪ ಮಹಾರಾಜರು ಹೆಂಗ ಬಾಳಿದ್ರು ಅನ್ನೋದು ನೀವೆಲ್ಲ ಇಲ್ಲಿಯವ್ರಿಗೆ ಕೇಳಿರಿ. ಹಂಗ ಅಂಥ ವಿಶಾಲ ಹೃದಯವನ್ನು ಇಟ್ಕೊಂಡು ಏನ್ ಗುಡಿ ಕಟ್ಸಿವಿ, ಆ ಗುಡಿಗೆ ತಕ್ಕಂಗ ಗುಡಿ ಕಟ್ಸೋದೇನು ಭಾಳ ದೊಡ್ಡ ಮಾತಲ್ಲ. ಕೈಯಾಗ ದುಡ್ಡಿದ್ದು ಅಂದ್ರೆ ಬೇಕಾದಂಥದ್ದು ಕಟ್ಸಕ್ ಬರ್ತೈತಿ. ಆದ್ರೆ ಅದನ್ನ ಗುಡಿಯನ್ನಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕಲ್ಲ. ಇಂಚಗೇರಿ ಸಂಪ್ರದಾಯ ಅಂತ ಹೆಸರು ಹೇಳ್ಕೊಂಡು ಅಂದ್ಮೇಲತ್ತ ಅಲ್ಲಿ ನಿತ್ಯ ನೇಮ ಇರಬೇಕಲ್ಲ, ಉಪಾಸನ ಇರಬೇಕಲ್ಲ, ಹಾಗೂ ಧ್ಯಾನಸ್ಥರಾಗಿರ್ಬೇಕಲ್ಲ. ಇದ್ರ ಸದ್ಬಳಕೆ ಯಾರು ಮಾಡ್ಕೊಳ್ಳೋರು? ಹನುಮಂತಪ್ಪರಾದ್ರ ನಮಗ ನಾವು ಗುಡಿ ಕಟ್ಟಿಸಿದೀವಿ, ಆಶ್ರಮ ಸ್ಥಾಪನಾ ಮಾಡಿದೀವಿ, ಅದ್ರ ಸದ್ಬಳಕೆ ಮಾಡಿಕೊಂಡು ನಮ್ಮ ಜನ್ಮ ಸಾರ್ಥಕ ಮಾಡ್ಕೊಳ್ಬೇಕು. ನಮ್ಮ ಪ್ರಪಂಚದೊಳಗೆ ಏನು ಗುರಿ ಇಟ್ಟದೀವಿ? ಮಕ್ಕಳ ಹಡಿದು, ಮನಿ ಕಟ್ಸೋದು, ಹೊಲ ತಗೊಳ್ಳೋದು, ಅಧಿಕಾರಿಗಳಾಗೋದು, ಭಾಳ ಮೆರಿಬೇಕಂತ ಎಲ್ಲ ಮಾಡಾಕತ್ತೀವಿ. ಆದ್ರೆ ಅಷ್ಟೆಲ್ಲ ಮೆರಿಬೇಕಾದ್ರೆ ಅಲ್ಲಿ ಒಂದಿಷ್ಟು ಸಮಾಧಾನ ಇಲ್ಲ, ಸುಖ ಇಲ್ಲ, ಶಾಂತಿ ಇಲ್ಲ. ಕೊನೆಗೆ ಏನ್ ಮಾಡ್ಬೇಕಾಕೈತಿ? ಸುಖ ಶಾಂತಿ ಸಲುವಾಗಿ ಶೋಧ ಮಾಡ್ಬೇಕಾಕೈತಿ. ಅದೇನು ಸಿಗ್ತತಿ? ನಮ್ಮ ಆತ್ಮನೊಳಗೆ ಸಿಗ್ತತಿ. ಅಂಥ ಆತ್ಮಜ್ಞಾನವನ್ನ ಇವತ್ತು ಉಚ್ಚ ಕಂಠದಿಂದ ಈ ಜಗತ್ತಿಗೆ ಬೋಧನಾ ಮಾಡುವಂತ ತಾಕತ್ತು ಇಂಚಗೇರಿ ಸಂಪ್ರದಾಯಕ್ಕದ. ನೋಡ್ರಿ, ಈ ಜಮಖಂಡಿ ಒಳಗೆ ಗಿರಿಮಲ್ಲೇಶ್ವರ ಮಹಾರಾಜರು, ಐನಾಥ್ ಪ್ರಭು ಮಹಾರಾಜರು, ಗುರುದೇವರ ಆರ್ಡೆ ಅವರು, ಇದು ಅಲ್ಲದ ಸಂತ ವಿನೋಬಾಜಿಯವರ ತಾಯಿಯವರು ಇಲ್ಲೇ ಹುಟ್ಟಿದವರು. ಅಂಥ ಪುಣ್ಯ ಭೂಮಿಯೊಳಗೆ ಇವತ್ತ ಈ ಜಗತ್ತಿನ ಎಲ್ಲಾ ಗುಡಿಗಳಿಗೆ, ಎಲ್ಲಾ ಆಶ್ರಮಗಳಿಗೆ, ಎಲ್ಲಾ ಮಸೀದಿಗಳಿಗೆ, ಚರ್ಚ್ಗಳಿಗೆ ಏನಾದರೂ ತಾಕತ್ ನೀಡುವಂತ ತಾಕತ್ ಎಲ್ಲಿಯಾದರೂ ಇದ್ರ ಅದು ಪ್ರತಿಯೊಬ್ಬ ನಾಮಧಾರಿಕರ ಹೃದಯದೊಳಗದ, ಆತ್ಮನೊಳಗದ. ಅದರಿಂದ ಸಾಧ್ಯತಿ. ಅದಕ್ಕೊಂದಿಷ್ಟು ನಾವೊಂದಿಷ್ಟು ವಿಶಾಲ ಮನೋಭಾವ. ನಮ್ಮೊಳಗೇನಾಗೈತಿ? ನನ್ನ ಗುರು, ನನ್ನ ಗುರು. ಯಾವ ಗುರುಪ? ಗುರುನ ಹಿಂಗ ತಿಳ್ಕೊಳ್ಳೋದು, ನನ್ನ ಗುರು ಶ್ರೇಷ್ಠ, ನನ್ನ ಗುರು ಶ್ರೇಷ್ಠ. ಒಬ್ರು ನೋಡ್ರೆ ಒಬ್ಬಕ್ಕೆ ಆಗೋದಿಲ್ಲ. ಹಾ, ಹನುಮಂತಪ್ಪ ಮಹಾರಾಜರು ಹಂಗಿದ್ರು ಹಿಂಗಿದ್ರು, ನಾವೆಲ್ಲ ಅವ್ರು ಕೂಡ ಇದ್ದೀವಿ ಅನ್ನೋದು. ಹನುಮಂತಪ್ಪ ಮಹಾರಾಜರ ಕಡೆ ಒಮ್ಮೆ ಹಯಂಗಿಲ್ಲ. ಅದೇ ಅಂತದು. ಇದನ್ನ ನಿನ್ನ ನಡತೆ, ಇದನ್ನ ವಿಮಲ ಬ್ರಹ್ಮ, ಇದನ್ನ ಅಧ್ಯಾತ್ಮ ಹೇಳ್ರಿ ನೋಡೋಣ. ಅದಕ್ಕ ಇವತ್ತೇನೇ ಯಾಕಾಗವಲ್ದ. ಅತ್ಯಂತ ಪರಮಾತ್ಮನ ದಯದಿಂದ, ಗುರುವಿನ ದಯದಿಂದ ನಮಗೇನು ಮಾಡಾಕ್ ಬಂದೈತಿಲ್ಲ, ನಮಗೆಲ್ಲ ಗುಡಿ ಕಟ್ಸಾಕ್ ಬರ್ತೈತಿ, ಬೇಕಾದ್ ಮಾಡಾಕ್ ಬರ್ತೈತಿ. ಆದ್ರ ಆತ್ಮಜ್ಞಾನ ಮಾಡ್ಕೊಳ್ಳೋದು ಬರುದಿಲ್ಲ. ಇದಕ್ಕೆ 7-8 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರ ಆತ್ಮಜ್ಞಾನ ಮಾಡ್ಕೊಳಕ ಒಂದ್ ಪೈಸಾನು ಬ್ಯಾಡ. ಬೇಕನ? ಏನ್ರ ಅವಶ್ಯ ಐತೇನ? ನಿನಗೇನು ಮನಿಮಾರ್ ಬಿಡಂದಾರನ? ಮಕ್ಕಳ ಮನಿ ತೊರಿ ಅಂದಾರನ? ಜಾತಿ ಧರ್ಮ ಹಿಡ್ಕೊ ಅಂದಾರನ? ಏನ್ ಹೇಳ್ಯಾರು? ಇದ್ಯಾವುದು ಅವಶ್ಯ ಇಲ್ಲ.
ದೇವ ಜವಳಿ ಅಂತರಿ ಭೇಟಿ ನಾಹಿ ಜನ್ಮಾವರಿ. ಅಂತರಂಗದೊಳಗೆ ಪರಮಾತ್ಮನ ಇಟ್ಟುಕೊಂಡು ಅಲಕ್ಷ್ಯ ಮಾಡಿ ಮರೆತು ವಿಷಯದೊಳಗೆ ತೊಡಗ್ತೀವಿ ಅಂದ್ರೆ ನಮ್ಮಂಥ ಬುದ್ಧಿಗೇಡಿಗಳು, ಕರ್ಮಠರು ಯಾರಿರ್ಬೇಕು ಹೇಳ್ರಿ? ಅದನ್ನ ಇಂಚಗೇರಿ ಸಂಪ್ರದಾಯ ಎತ್ತಿ ಹೇಳ್ತತಿ. ನಿನ್ನಲ್ಲೇ ದೇವರದಾನ, ನೀನ ದೇವರದಿ, ನಾನೇ ಆತ್ಮ, ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ, ಅಯಮಾತ್ಮ ಬ್ರಹ್ಮ, ನನ್ನ ಆತ್ಮನ ಬ್ರಹ್ಮ, ಸರ್ವಂ ಕಲ್ವಿದಂ ಬ್ರಹ್ಮ. ಹೌದಲ್ಲ? ಹೇಳುದಾತ್ರಿ, ನಡೀದು ಯಾವಾಗ, ಆಚರಣೆ ಮಾಡೋದು ಯಾವಾಗ, ಅದನ್ನು ಜೀವನದೊಳಗೆ ಇಳಿಸ್ಕೋಬೇಕು. ಏನ್ ನೋಡ್ರಿ, ಎಂಥ ಗುಡ್ಡ, ಆ ಗುಡ್ಡದ ತುದಿಯೊಳಗೆ ಎಂಥ ದೇವಾಲಯಗಳು, ಇವೆಲ್ಲ ಇದ್ದದ್ದನ್ನ ನಾವು ನಾಮಧಾರಿಕರು ಸೋಮ್ ಹಾಂಗ ವಾಕಿಂಗ್ ಬಂದ್ಬಿಟ್ರೆ ಆರೋಗ್ಯ ಸರಿ ಆಕೈತಿ. ನಿಮ್ ಕೈಕಾಲು ಹೋದದ್ದು ತಿರುಗಿ ಬರ್ತಾವಿಲ್ರಿ? ಇಲ್ಲಿ ಬಂದು ಒಂದು ಅರ್ಧ ಗಂಟೆ ಎಲ್ಲ ಮನೆ ಮಾರು ನಾನು ನಂದು ಅನ್ನೋದು ಮರ್ತ ಸುಖ ಪಡೆಯುವಂತ ಯೋಗ ನಮಗೆ ಸಿಕ್ಕತಿ, ಸಂದರ್ಭ ಸಿಕ್ಕತಿ, ಅವಕಾಶ ಸಿಕ್ಕತಿ. ಬಾಬಾ ಸಾಹೇಬ್ ಮಹಾರಾಜರು ಧ್ಯಾನ ಮಾಡ್ಬೇಕಾದ್ರೆ ರಟುಗೊಳಗೆ ಹೋಗಿ ಕೂತು ಮಾಡೋದು, ಗಿರ್ಮಲ್ಲೇಶ್ವರ ಮಹಾರಾಜ ರಟುಗೊಳಗೆ ಹೋಗಿ ಕೂತು ಮಾಡೋದು, ಮನೆ ಮಂದಿಲ್ದಲ್ಲಿ ಜಾಗನೇ ಇಲ್ಲ. ಅಲ್ಲಿ ಏನ್ರಿ ದೊಡ್ಡ ಬಿಳಿಜಾಳ ಇದನ್ನು ಬಿಗಿದು ನಿಂತಿತ್ತು ಅಂದ್ರ ಅಲ್ಲೇ ಒಟ್ಟು ನಟ್ ನೋಡು ಹೋಗಿ ಕೂತು ಬಿಡುದು, ಯಾರು ನೋಡಬಾರ್ದು, ಯಾರು ಭೇಟಿ ಆಗಬಾರ್ದು. ಅವ್ರಿಗೆ ಧ್ಯಾನ ಮಾಡಕ್ ಅವಕಾಶ ಇದ್ದಿಲ್ಲ. ಇದ ಗಿರ್ಮಲ್ಲಪ್ಪ ಮಹಾರಾಜ್ರು ನಂದಿಯಪ್ಪನ ಗುಡಿ ಶಿಖರದಾಗ ಹೋಗಿ ಕುಂತು ಬಿಡ್ತಿದ್ರು, ಯಾರು ಗುರ್ತಿಲ್ದಂಗ. ಆದ್ರೆ ಇವತ್ತೆಲ್ಲ ಗುರ್ತಾಗುವಂಗ ಎಲ್ಲ ಅವಶ್ಯಕತೆ ಅದಾವ, ಗುಡಿಗಳದಾವ, ಆಶ್ರಮಗಳದಾವ, ಧ್ಯಾನ ಮಂದಿರಗಳದಾವ. ಮತ್ತೆ ಇವನ್ನೆಲ್ಲ ನಿರ್ಮಾಣ ಮಾಡಿ ನಾವು ಅಲಕ್ಷ್ಯ ಮಾಡಿದ್ರ ಏನಾಕತಿ ಹೇಳ್ರಿ ನೋಡು. ಪರಮಾತ್ಮ ಎಲ್ಲ ಕೊಟ್ಟಾನ, ಅದರ ಸದುಪಯೋಗ ಪಡ್ಕೋಲಿಲ್ಲ ಅಂದ್ರೆ ನಾವು ನಮ್ಮ ಜನ್ಮ ವ್ಯರ್ಥ ಮಾಡ್ಕೋತೀವಿ. ಅದು ವ್ಯರ್ಥ ಹೋಗದಂಗ ಇನ್ನರೇ ಯಾಕೆ ಹೋಗಲ್ದು? ಇಲ್ಲಿ ತನಕ ತಿಳಿದಿದ್ದೆಲ್ಲ ಹೋತ್ ಬಿಡ್ರಿ, ಈಗ ತಿಳಿದತಿ ತಿಳಿದತಿ ಅಂದ್ಮೇಲತ್ತ ಮುಂದೆ ನಡ್ಯಾಕ ಪ್ರಯತ್ನ ಮಾಡೋನು ಬೇಡ, ಪ್ರಯತ್ನ ಮಾಡೋನು. ಎಷ್ಟು ಜನ ಕುಡೇರಿ, ತಾವೆಲ್ಲ ಹನುಮಂತಪ್ಪ ಮಹಾರಾಜ ಮ್ಯಾಲ ಪ್ರೇಮ ಅದಿರಿ, ಗುಡಿ ಹೇಗೈತಿ ಅಂದ್ಮೇಲತ್ತ ನಿಮಗ ವರ್ಷದಾಗ ಒಂದು ಸಲ ರೇ ಯಾಕೆ ಹೋಗಲ್ರಿ, ತಿಂಗಳದಾಗ ಒಂದು ಸಲ ರೇ ಯಾಕೆ ಹೋಗಲ್ರಿ, ವಾರದಾಗ ಒಂದು ದಿವಸ ರೇ ಯಾಕೆ ಹೋಗಲ್ರಿ, ಬೇಡ ದಿವಸದಾಗ ಒಂದ್ 2 ತಾಸರೇ ಯಾಕೆ ಹೋಗಲ್ರಿ. ಇಲ್ಲಿ ಹನುಮಂತಪ್ಪ ಮಹಾರಾಜರಿಗೆ ಭೇಟಿ ಕೊಟ್ರಿ ಅಂದ್ರೆ ಹನುಮಂತಪ್ಪ ಮಹಾರಾಜರು ಏನ್ ಕೊಡ್ತಾರಂದ್ರ ನಿಮಗೆ ಜ್ಞಾನವನ್ನು ಕೊಡ್ತಾರ, ಆಶೀರ್ವಾದ ಮಾಡ್ತಾರ, ಗುರು ಕೃಪಾ ಕೊಡ್ತಾರ. ಇದ್ರಾಗ ಏನು ಸಂಶಯ ಇಲ್ಲ ಇಲ್ಲ. ಅಟ್ಟಾರೆ ನಂಬರಿ, ನಂಬಿ ಈಗ ಇಂಥ ಒಂದು ಪವಿತ್ರವಾದಂಥ ಸ್ಥಾನವನ್ನ ಸದುಪಯೋಗ ಪಡಿಸ್ಕೊಳ್ರಿ. ಹಂಗ ನಾವು ಪ್ರತಿಜ್ಞಾಬದ್ಧರಾಗಿ ನಡೆಯೋಣ. ಅಲ್ಲಿ ಯಾರೋ ಶಾಸ್ತ್ರಿಗಳು ಹೇಳಾಕತ್ತಿರೋ ಪ್ರವಚನ, ಬುದ್ಧಿವಂತ ಕೇಳಿದಂತ, ಏನ್ರಿ ತಾಸ್ ತಾಸುಗಟ್ಲೆ ಹೇಳ್ತೀರಿ ಏನದು ಅಂತಂದತ್. ಒಂದ ಬಾಯ್ತಾಗ ಹೇಳಕ್ ಬರ್ತೈತಿಲ್ಲ ನಿಮಗಂದತ್. ಸಾಯವತ್ನ ಶಿವಾನ್ ಸಾಯ ಹೋಗಿ ಮಾರಾಯ ಅಂದ್ಬಿಟ್ಟ ತಾವು. ಅಂತಿಮೆ ಚೀತೇಚಿಗತಿ ಅವ ಒಂದು ಕೂಡ್ಲೆ ಇಷ್ಟಾರಿ ಏನ್ ತಾವು ಇಷ್ಟೆಲ್ಲ ಹೇಳುದು ಅದಕ್ಕಂದ್ರ ಯಾವಾಗ ಸಾವು ಬರ್ತತಿ, ಸಾಯಿ ಹೊತ್ತಿನಾಗ ಶಿವ ಅಂತ ಭಾವದಿಂದ ಸತ್ ಬಿಟ್ರೆ ಶಿವ ಆಗಿಬಿಡ್ತಾನ ಅಂತ ಹೇಳಿಬಿಟ್ರು. ಆತಳ್ರಿ ನನಗೆ ನಾ ಬುದ್ಧಿವಂತದನ್ನ ಅಂತಂದ್ ಬಿಡ್ರಿ ಅಂತೇಳಿ ಹೋದ್ ಮನಿಗೆ. ಮನೆಗೆ ಹೋಗು ತಡಕ್ಕಿಲ್ದ ಮತ್ತೆ ತಲೆಯಾಗ ಹುಳ ಬಿದ್ದು, ಏನ್ ಹೇಳಿದ್ರು ಶಾಸ್ತ್ರಿಗಳು? ಸಾಯಿ ಹೊತ್ತಿನಾಗ ಶಿವ ಅನ್ನಂದ್ರು, ಮತ್ ನನಗ್ ಸಾವೆಂದು ಬರ್ತೈತಿ ಅದನ್ನ ಹೇಳಲಿಲ್ಲ ನಾವು. ನೋಡೇ ಬಿಡು, ನಾವು ನನಗೇನು ಮೋಸ ಮಾಡಿದಂಗ ಆತು. ಬಂದು ಓಡೋಡು ಬಂದ, ಏನ್ರಿ ಶಾಸ್ತ್ರಿಗಳ ದೊಡ್ಡ ಮಾತು ಹೇಳಿದ್ರಿ ಸಾಯೋತ್ನಾಗ ಶಿವ ಅಣ್ಣ ಅಂತೇಳಿ, ನನಗ್ ಸಾವೇನು ನೋಡ್ದದ್ ಹೇಳ್ರಲ್ಲ ಅಂದ. ಮರಯ ನನ್ನ ಸಾವ ನನಗ್ ಗುರುತಿಲ್ಲ, ನಿಂದ ಯಾವಾಗ ಹೇಳಕ್ ಬರ್ತೈತಿ? ಸಾಧ್ಯ ಇಲ್ಲ ಅಂದ್ರ ಅವ್ರು. ಸಾಯ್ದಂತೂ ನಿಶ್ಚಿತ, ಆದ್ರೆ ಸಾವ ಎಂದ್ ಬರ್ತತಿ, ಯಾವಾಗ ಸಾಯ್ತೀವೋ, ಹೆಂಗ ಸಾಯ್ತೀವೋ ಯಾವ ಈ ಜಗತ್ತಿನೊಳಗೆ ಗುರುತಿಲ್ಲ. ಮತ್ ಹೆಂಗ್ ಮಾಡೋದ್ರಿ ಅನ್ನೋ ಅದಕ್ಕೇನು ಅಂದ್ರ ಅವ್ರು. ಸಾಯೋದಂದ್ರೆ ಏನಪ್ಪಾ, ಉಸಿರು ಬಂದ್, ಶ್ವಾಸ ಬಂದ್. ಈಗ ಸದ್ಯ ಶುರು ಮಾಡ ಶ್ವಾಸದಾಗ, ಇದು ಕೊನೆ ಶ್ವಾಸ ಅಂತ ತಿಳ್ಕೊಂಡು ಶಿವಣ್ಣಕ್ ಶುರು ಮಾಡೋ ಅಂದ ಬಿಟ್ಟ. ಬಿಡಬೇಡ, ಬಿಟ್ಟಂದ್ರ ನೋಡ ಮುಂದಿನ ಶ್ವಾಸ ತೋತೀವಿ ಬಿಡ್ತೀವಿ ಅನ್ನೋದು ನೇಮಿಲ್ಲ. ಈಗ ಸಿಕ್ಕತಿ ಕೈಯಾಗ ಏನ್ ಸಿಕ್ಕತಿ, ಏನ್ ಉಸಿರು ತೋತೀವಿ, ಅವಾಗ ಗುರು ಕೊಟ್ಟ ಮಂತ್ರವನ್ನು ಬಿಡಬೇಡ ಅಂತ ಹೇಳಿ ಇಂಚಗೇರಿ ಸಂಪ್ರದಾಯ ಸದ್ಗುರುಗಳು ಹೇಳಿಬಿಟ್ಟಾರ. ಪಾಂಡುರಂಗ ಧ್ಯಾನಿ, ಪಾಂಡುರಂಗ ಮಾನಿ, ಜಾಗೃತ ಸ್ವಪ್ನಿ ಪಾಂಡುರಂಗ, ಜೇಸಿ ನಾಮ ಗೇಸಿ ತೇಚಿತು ಹೋಸಿ, ಜೈಸಾ ಬಾವ್ ತೈಸಾ ದೇವ್. ಹಿಂಗ if you control your mind you can control whole world ಅಂತಾರ. ಹಂಗ ಮನಸ್ಸಿಗೆ ಗುದ್ದಿ ಕಟ್ಟ್ಯಾರ, ಮುಗುದಾನ ಹಾಕ್ಯಾರ, ನಾಮ ಕೊಟ್ಟಾರ. ವಾಪರ್ಸ್ಕೊಳ್ಳೋದು, ಬಳಸೋದು. ಎದಕ್ಕೆ ಬಳಸೋದು ಅಂದ್ರೆ ಹೆಂಡ್ತಿ ಚಲೋ ಇರ್ಬೇಕು, ಮಕ್ಳು ಚಲೋ ಇರ್ಬೇಕು, ಚಟಗಾರ ಆಗಬಾರ್ದು, ಬಡತನ ಬರಬಾರ್ದ, ರಾತ್ರಿ ಹೇಳ್ತೀವಿಲ್ಲ, ಬೊಬ್ಬೆ ಇಡ್ತೀವಿಲ್ಲ, ಅದನ್ನ ದೂರ ಮಾಡ್ಕೊಳ್ಳೋ ಸಲುವಾಗಿ ಇದನ್ನ ಬಳಸ್ಕೋರಿ. ಅಮೋಲಿಕ ರತ್ನ ಜೋಡಿಲರೆ ತೂಜ, ಅಮೋಲಿಕ ರತ್ನವನ್ನು ಕೊಟ್ಟು ಬಿಟ್ಟಾನ ಸದ್ಗುರುನಾಥ.
ಕೊಟ್ಟಾನಿಲ್ಲ, ಯಾಕೆ ಬಳಸಬಾರದು ಅಂತ ಏನಾಕತಿ? ಅದ್ರ ಹಿಂದ ಪರಮಾತ್ಮನ ಚೈತನ್ಯ ಇರ್ತತಿ. ಆ ಚೈತನ್ಯವನ್ನ ಪರಮಾತ್ಮ ಜೋಡಿಸಿ ಬಿಟ್ರ ಹೌದಪ್ಪ ಹೌದು ತಾನ ದೇವರಂತ ಬಿಟ್ಟು ನನಗೆ ಜಡ್ಡು ಬಂದತಿ, ನನಗೆ ಚಲೋ ಆಗವಲ್ದು, ಅದು ಹಂಗ ಆಕತಿ ಹಿಂಗ ಆಕತಿ, ಹೋಗ್ಕತ್ತೋ ಬಿಡ್ತತೋ, ಕಲ್ಪನಾ ಮಾಡೋದು, ಲೆಕ್ಕ ಹಾಕೋದು, ತರ್ಕ ಹಾಕೋದು, ಕನಸು ಕಾಣೋದು, ಮಂಡಿಗೆ ಮಾಡೋದು, ಚಿಂತೆನೆ ಮಾಡೋದಿಲ್ಲ. ಈ ಚಿಂತೆ ಹಚ್ಕೊಂಡ್ರೆ ದೆವ್ವ ಆಕತಿ. ಹೌದಲ್ಲ? ನೋಡ್ರಿ ಬೇಕಾರ ದೇವ್ರ ಧ್ಯಾನ ಹಿಡಿದು ಬಿಟ್ರೆ ಆದದ್ದಾಕತಿ. ಆದದ್ದನ್ನ ಆನಂದ ಮನಸ್ಕೊಂಡು ಬಸವ ಅನ್ನಂತಿದ್ದರ್ತಿ ಗಿರ್ಮಲ್ಲಪ್ಪ ಮಾರೋದು. ಏನ್ ಆಕತಿ ಅದ ಆನಂದ? ಕಷ್ಟ ಬರಲಿ ಸುಖ ಬರಲಿ ಏನಾಕತಿ ಅದ ಆನಂದ. ಮುಂದುವರಿದು ಮರ್ತು ಬಿಡೋದು ಹಿಂದಿಂದ, ಮುಂದಿಂದ ಲೆಕ್ಕ ಹಾಕೋಂಗಿಲ್ಲ, ತರ್ಕ ಹಾಕೋಂಗಿಲ್ಲ, ನರಕದಾಗ ಬೀಳ್ತತಿ. ಸದ್ಯ ನಾವು sadguru ಮಗ ಅಂತಾರ. ಹಂಗ ವರ್ತಮಾನ ಕಾಲದಾಗಿರುವುದು ಯಾವ್ದಂದ್ರ, ಈ ವರ್ತಮಾನ ಕಾಲದಾಗ ಏನು ಉಸಿರು ತಗೋತೀವಿ ಬಿಡ್ತೀವಿ, ಈ ಶ್ವಾಸದಾಗ ಉಳಿಯುವಂತದ್ದನ್ನ ಧ್ಯಾನ. ಸುಲಭ ಇಲ್ಲ, ಇದು ಸರಳ ಐತಿಲ್ಲ, ಎಲ್ಲರಿಗೂ ಮಾಡಕ್ ಬರ್ತೈತಿಲ್ಲ. ಹೊಲೆ 18 ಜಾತಿಯರು ಎಲ್ಲ ಬರ್ತೈತಿಲ್ಲ. ಮತ್ತ್ಯಾಕ್ ಜಾತಿ ಹೆಸರು ಎತ್ತು, ಮತ್ತ್ಯಾಕ್ ಧರ್ಮದ ಹೆಸರು ಎತ್ತಿ ಜಗಳ ಹಸ್ತಿ, ಸಮಾಜ ಒಡಿತೀರಿ, ಕೆಡಿಸ್ತೀರಿ, ಬಿಡ್ರಲ್ಲ ಅದನ್ನ. ಏನ್ ಅಲ್ಲ ಅಂದ್ರೆ ಕೆಟ್ಟ, ಶಿವ ಅಂದ್ರೆ ಕೆಟ್ಟ, ಬಸವ ಅಂದ್ರೆ ಕೆಟ್ಟ, ಏನಂತ ಅನ್ನಲ್ಲ. ಅಣ್ಣ ನೀ ಯಾಕೆ ಬರ್ತಿ, ನಿನಗ್ ಬೇಕಾಗಿ ನೀ ಅಣ್ಣು ಆಗಿ ತೋರ್ಸ್. ಚಾಲೆಂಜ್ ಕೊಟ್ಟಾರೆ ಇಂಚಗೇರಿ ಸಂಪ್ರದಾಯ ಸದ್ಗುರುಗಳು. ಈ ಜಗತ್ತಿನೊಳಗ ಅಂಥ ಒಂದು ಧ್ಯಾನ ಮಾಡ್ರಿ, ದೇವರಾಗ್ರಿ ಸಾಕು. ಈ ಅರ್ಥದೊಳಗ ಪಾರಮಾರ್ಥಿಕತೆಯನ್ನ ನಮಗೇನು ಅವಕಾಶ ಸಿಕ್ಕವ ಆಶ್ರಮಗಳ ಕಟ್ಟಿವಿ, ಅದರ ಸದುಪಯೋಗ ಪಡಿಸ್ಕೊಳ್ಳೋಣ. ಇನ್ನರೇ ಯಾಕೊಂದು ಪಡಿಸ್ಕೊಳ್ಳೋಣ. ಮನ್ಯಾಗ ಮಕ್ಕಳನ್ನ ಒತ್ತಾಯದಿಂದ ಲಕ್ಷಗಟ್ಟಲೆ ದುಡ್ಡು ಕೊಟ್ಟು ಸಾಲಿ ಕಳಿಸ್ತೀರಿ, ಒಲ್ಲಂದ್ರು ಬಿಡುದಿಲ್ಲ ಬಡದು ಕಳಿಸ್ತೀರಿ. ಇಲ್ಲಿ ದಾಡಿ ಗಿಡಿ ಆಗೈತೆ ಗಿರ್ಮಲ್ಲಪ್ಪ ಮಾರವ್ರ ಗುಡಿಗೆ ಹೋಗಿ ಬಾ ಅಂತ ಹೇಳಕ್ ಬರುದಿಲ್ಲನ? ನಿನ್ನ ಮಗ ಗಿರ್ಮಲ್ಲಪ್ಪ ಮಾರವ್ರ ಗುಡಿಗೆ ಬಂದ್ ಹೊಂಟಂದ್ರ ಸಾಲಿಯೊಳಗ ಕಲಿಕಿಂತ ಎಲ್ಲಾ ಸಾಲಿಗಳ ಜ್ಞಾನ ಅವಾಗ ಬಂದ್ಬಿಡ್ತತಿ. ಇದನ್ನ ಲೆಕ್ಕ ಇಟ್ಕೋರಿ. ಪ್ರಪಂಚ ಅನ್ನೋದು ನಾಯಿಗತೆ ಬೆನ್ನ ಹತ್ತತೆ. ಮಗ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಬಾಳ ಗಳಿಸ್ಬೇಕತ್ತೀವಿ, ಗಳಿಸಿ ನರಕದ ಹೋಗ್ಬೇಕತ್ತೀರೇನ? ಮೊದಲು ಜ್ಞಾನ ಮಾಡಿಕೊಡ್ರಿ. ಜ್ಞಾನ ಮಾಡಿಕೊಡೋ ಸಲುವಾಗಿ ಮಕ್ಕಳಿಗೆ ಸಂಸ್ಕಾರ ಕೊಡ್ರಿ, ಮನೆಯವ್ರಿಗೆ ಸಂಸ್ಕಾರ ಕೊಡ್ರಿ. ಮನ್ಯಾಗ ಎಲ್ಲಾರ ಹುಡುಗರು ಹರಿದವರು ಯಾರು ಹೊಂಟ್ರಂದ್ರ, ಸಪ್ತಾಕ ಅದಕ್ಕೆ ಅದಕ್ಕೆ ಹೊಂಟ್ರಂದ್ರ, ಏ ತಮ್ಮ ಕೆಲಸ ಐತೋ ಇಲ್ಲಿ ಕೆಲಸ ಮಾಡು, ನಾ ಹೋಗಿ ಬರ್ತೇನ, ನನಗ ಹೇಳಾಕ್ ಬರುದಿಲ್ಲ, ಕುಂಡಾಕ್ ಬರುದಿಲ್ಲ, ಒದ್ದಾಡ್ಕೋತ ನಾವು ಬರ್ತೀವಿ, ಅವ್ರ ಮನ್ಯಾಗ ಮೂಲ್ಯಾಗ ಇಟ್ಟು. ಇದೇನು ಪಾರಮಾರ್ಥ?
ಮೊದಲು ಅವ್ರನ್ನ ಕಳಿಸ್ಬೇಕು. ಮತ್ತು ಅವ್ರು ಸೆರೆ ಕುಡಿದು ಸಿಂಧಿ ಕುಡಿದು ಚಟ ಮಾಡೋದು ಬಿಡ್ತಾರಲ್ಲ? ನಿಮ್ಗೇನು ಹೇಳಿ ಮಾಡ್ಬೇಕನ? ಇಲ್ಲ. ಮಾಡ್ಕೋತ ಹೊಂಟ್ರಂದ್ರ ಒಬ್ರನ್ನೂ ಕಳಿತಾರ, ಮನಿನೂ ಹಾಳು ಮಾಡ್ತಾರ, ತಾವು ಹಾಳಾಕ್ತಾರ, ದೇಶನೂ ಹಾಳು ಮಾಡ್ತಾರ. ಅದಕ್ಕ ಒಂದೇಟು ಬದಲು ಮಾಡ್ಕೊಳ್ಳೋದು. ಆ ಬದಲು ಮಾಡ್ಕೊಳ್ಳೋ ಸಲುವಾಗಿ ಇವತ್ತ ಈ ಗಿರಮಲ್ಲೇಶ್ವರ ಮಠದ ದೇವಾಲಯದ, ಹನುಮಂತಪ್ಪನವರ ದೇವಾಲಯದ ಅದರ ಸದುಪಯೋಗ ನಾವು ಪಡಿಸ್ಕೊಳ್ಳೋಣ. ಇನ್ನು ಮ್ಯಾಲ ಮರೀದು ಬೇಡ. ಆದಷ್ಟು ನಾವು ಸಮೀಪ ಆಗೋನು ಗಿರ್ಮಲ್ಲೇಶ್ವರ ಮಹಾರಾಜರಿಗೆ, ಹನುಮಂತಪ್ಪ ಮಹಾರಾಜ ಸಮೀಪ ಆಗೋನು. ಹೆಂಗ ಸಮೀಪ ಆದಂಗ ಆದಂಗ ಅವ್ರೇನ್ ಮಾಡ್ತಾರ, ನಮ್ಮ ಹೃದಯ ಶಿವಾಸ ಮೇಲೆ ಕುಂತು ಬಿಡ್ತಾರ, ಎಲ್ಲ ನಡೆಸಿ ಬಿಡ್ತಾರ. ಇದರಾಗೇನು ಎರಡು ಮಾತಿಲ್ಲ. ಎಷ್ಟು ಪರಿಶುದ್ಧವಾದಂಥ ಚಿತ್ತದಿಂದ ಹೃದಯದಿಂದ ನಾವು ಪಾರಮಾರ್ಥಿಕತೆಯನ್ನು ಅನುಭವಕ್ಕೆ ತಂದುಕೊಂಡು ಆನಂದ ಪಡೆಯೋಣ ಅಂತ ಹೇಳಿ. ಯಾಕಂದ್ರೆ ಸಮಯ ಭಾಳ ಆಗೈತಿ, ನೀವು ಯಾವಾಗ ಮುಗಿಸ್ತಾರೆ ಯಾವಾಗ ಮುಗಿಸ್ತಾರೆ ಅನ್ನಕತ್ತರಿ. ಅದಕ್ಕೆ ಇಲ್ಲಿಗೆ ಸಮಾಪ್ತಿ.
ಇಲ್ಲಿವರೆಗೆ.